ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಪ್ರಯುಕ್ತ ಕರ್ನಾಟಕ ರಾಜ್ಯ ಬಾಲಕಾರ್ಮಿಕ ನಿರ್ಮೂಲನಾ ಯೋಜನಾ ಸೊಸೈಟಿ ಹಾಗೂ ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ವತಿಯಿಂದ ಬೆಂಗಳೂರಿನ ಎಂಜಿ ರಸ್ತೆಯ ಗಾಂಧಿ ಪ್ರತಿಮೆಯಿಂದ ಕೆಆರ್ ವೃತ್ತದವರೆಗೆ ಇಂದು ಜಾಥಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್ ಹಾಗೂ ನಟಿ ಅದಿತಿ ಪ್ರಭುದೇವ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ದೂರದರ್ಶನದೊಂದಿಗೆ ಸಂತೋಷ್ ಲಾಡ್, ಕಳೆದ 3 ವರ್ಷಗಳಲ್ಲಿ 1 ಲಕ್ಷಕ್ಕೂ ಹೆಚ್ಚು ಕಡೆ ದಾಳಿ ನಡೆಸಲಾಗಿದೆ. ಇದು ಹೆಮ್ಮೆಯ ವಿಷಯವಲ್ಲ, ವಿಷಾದದ ವಿಷಯ. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರದ ನಿರಂತರ ಪ್ರಯತ್ನ ನಡೆಯುತ್ತಿದೆ ಎಂದರು.
ಯಾಕಂದ್ರೆ ಈ ಪದ್ಧತಿ ನಡೀತಿರ್ತಕ್ಕಂಥದ್ದು ಇದು ನಿಷೇಧನ ಆಗಬೇಕು, ಇಂಥ ಪದ್ಧತಿಗಳು ಎಲ್ಲಿ ಕಾಣಬಾರ್ದು ಅನ್ನೋದಕ್ಕೆ ಈ ವರ್ಷಕ್ಕೊಂದ್ಸಲಿ ನಾವೇನು ಇಡೀ ಗ್ಲೋಬಲಿ ಈ ಒಂದು ಕಾರ್ಯಕ್ರಮನ ಆಂಟಿ ಚೈಲ್ಡ್ ಲೇಬರ್ ಅಥವಾ ಬಾಲಕಾರ್ಮಿಕರ ವಿರೋಧಿ ದಿನ ಅಂತ ಏನು ಹೇಳ್ತೀವಿ, ಇದ್ರ ಮುಖಾಂತರ ಈ ಒಂದು ಸೋಷಿಯಲ್ ಈವಿಲ್ನ ಇರಾಡಿಕೇಟ್ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸ್ಪರ್ಶ ಟ್ರಸ್ಟ್ ವತಿಯಿಂದ ಒಂದು ನಾಟಕ ಇದೆ. ಟ್ರಸ್ಟ್ನವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ಅದಿತಿ ಪ್ರಭುದೇವ, ಸಣ್ಣ ಸಣ್ಣ ಹೆಜ್ಜೆಗಳಿಂದ ದೊಡ್ಡ ಬದಲಾವಣೆ ಸಾಧ್ಯ. ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ನಾವೆಲ್ಲರೂ ಏನು ಮಾಡಬೇಕೆಂಬುದನ್ನು ಚಿಂತಿಸಿ ಕಾರ್ಯರೂಪಗೊಳಿಸಬೇಕು ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ನಾವೇನ್ ಮಾಡ್ಬೋದು, ನಮ್ಮ ಸುತ್ತಮುತ್ತಲು ಕಾಣುವಂಥ ಮಕ್ಕಳಿಗೆ ನಾವೇನು ಪ್ರೊವೈಡ್ ಮಾಡ್ಬೋದು, ನಮ್ಮಲ್ಲಿ ಕೆಲಸ ಮಾಡೋದಕ್ಕೆ ಬರ್ತಾರೆ ಅವ್ರ ಮಕ್ಕಳಿಗೆ ನಾವೇನಾದರೂ ಸಹಾಯ ಮಾಡ್ಬೋದಾ? ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ನಮ್ಮಲ್ಲಿ ಬದಲಾವಣೆಗಳನ್ನು ತಂದುಕೊಂಡಾಗ ಮಾತ್ರ ನಾವು ದೊಡ್ಡ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಬದಲಾವಣೆಗಳನ್ನು ನೋಡೋದಕ್ಕೆ ಸಾಧ್ಯ.